ಬಿಜೆಪಿ ಅಥವಾ ಜನಸಂಘ ಇರ್ಬೋದು ಅಥವಾ ಆರ್ ಎಸ್ ಎಸ್ ಇರ್ಬೋದು, ಇವು ಯಾವ ಸಂಘಟನೆಗಳು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ಲಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಾವು ಕಾಂಗ್ರೆಸ್ನವರು ನಾವು ಕಾಂಗ್ರೆಸ್ನವರು ಭಾಗಿಯಾಗಿದ್ದೋ ಅದರ ವಾರಸುದಾರರು ನಾವು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಡ್ಗೇವಾರ್ ಅವರು ಅಧ್ಯಕ್ಷರಾಗಿದ್ದರು. ಅವರು ಸಾವಿರದ ಒಂಬೈನೂರ ನಲವತ್ತರವರೆಗೂ ಅಧ್ಯಕ್ಷರಾಗಿದ್ದರು. ಭಾಗವಹಿಸ್ಬೋದಾಗಿತ್ತಲ್ಲ ಭಾರತೀಯ ಜನತಾ ಪಕ್ಷದವರು. ಅದರ ಬದಲು ಏನ್ ಮಾಡಿದ್ರು ಕೂಡ ಬ್ರಿಟಿಷ್ನವ್ರ ಜೊತೆ ಸೇರ್ಕೊಬಿಟ್ಟಿದ್ರು. ಈಗ ಅವರು ನಮಗೆ ರಾಷ್ಟ್ರಭಕ್ತಿಯನ್ನ ಹೇಳ್ಕೊಡ್ತಾ ಇದ್ದಾರೆ. ಅವರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ಬ ನಾಯಕನು ಕೂಡ ಭಾಗವಹಿಸಿರ್ಲಿಲ್ಲ. ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಈಗ ಮಹಾತ್ಮ ಗಾಂಧೀಜಿಯವನ್ನ ಕೊಂದಾಕ್ದವ್ರು ಯಾರು? ಇವರ ವಂಶಸ್ಥರಾದಂತ ನಾಥುರಾಮ್ ಗೂಡ್ಸೆ. ಇವ್ರಿಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದು ಇಷ್ಟ ಇರ್ಲಿಲ್ಲ. ಇವತ್ತೇನಾದ್ರೂ ಆಧುನಿಕ ಭಾರತದ ರೂವಾರಿ ಯಾರು ಇದ್ರೆ ಜವಾಹರ್ಲಾಲ್ ನೆಹರೂರವರು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ತಾರೆ. ಇವ್ರು ಏನಪ್ಪ ಮಾಡ್ತಾರೆ, ಇವ್ರ ಸಾಧನೆ ಏನಪ್ಪಾ ಅಂತಂದ್ರೆ ದೇಶ ಒಡಿತಕ್ಕಂಥದ್ದು, ಸಮಾಜ ಒಡಿತಕ್ಕಂಥ ಕೆಲಸ ಮಾಡೋದು. ಈ ಜಾತಿ ವ್ಯವಸ್ಥೆ ಹುಟ್ಟಾಕ್ದವ್ರು ಯಾರು? ಇವರೇ ಅಲ್ಲ, ಇವರೇ ಹುಟ್ಟಾಕದು. ಮನುವಾದಿಗಳು ಅಂದ್ರೆ ಯಾರು? ಆಮೇಲೆ ಇಪ್ಪತ್ತೊಂದನೇ ಶತಮಾನಕ್ಕೆ ತಂದವರು ರಾಜೀವ್ ಗಾಂಧಿ ಅವರು. ಮತ್ತೆ ಇವ್ರದ್ದೇನು ಕೊಡುಗೆ? ಡಿಸೆಂಬರ್ ಇಪ್ಪತ್ತೆಂಟು ಒಂದು ಐತಿಹಾಸಿಕವಾದಂಥ ದಿನ. ಆ ದಿನವನ್ನ ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ರೆ, ನಾವೆಲ್ಲ ಸ್ವತಂತ್ರರಾಗಿದ್ರೆ, ಬ್ರಿಟಿಷ್ ಆಡಳಿತದ ಕಪಿಮುಷ್ಟಿಯಿಂದ ನಾವು ಇಲ್ಲ ಬಿಡುಗಡೆಯಾಗಿದ್ರೆ ಇದಕ್ಕೆ ಕಾಂಗ್ರೆಸ್ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಅನೇಕ ಸಾರಿ ಹೇಳಿದ್ದೀನಿ, ಭಾರತೀಯ ಜನತಾ ಪಕ್ಷ ಅದಕ್ಕಿಂತ ಹಿಂದೆ ಜನಸಂಘ ಇತ್ತು, ಆರ್ ಎಸ್ ಎಸ್ ಇತ್ತು, ಹಿಂದೂ ಮಹಾಸಭಾ ಇತ್ತು.
ಇವ್ರು ಯಾವತ್ತೂ ಕೂಡ ಬಿಜೆಪಿಯವರು, ಬಿಜೆಪಿ ಅಥವಾ ಜನಸಂಘ ಇರ್ಬೋದು ಅಥವಾ ಆರ್ ಎಸ್ ಎಸ್ ಇರ್ಬೋದು, ಇವು ಯಾವ ಸಂಘಟನೆಗಳು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ಲಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಾವು ಕಾಂಗ್ರೆಸ್ನವರು ನಾವು ಕಾಂಗ್ರೆಸ್ನವರು ಭಾಗಿಯಾಗಿದ್ದೋ ಅದರ ವಾರಸುದಾರರು ನಾವು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು. ಮಹಾತ್ಮ ಗಾಂಧೀಜಿಯವರು ಹದಿನೈದನೇ ಇಸ್ವಿಯಿಂದ ಇಡೀ ದೇಶನೆಲ್ಲ ಸುತ್ತಿದ್ರು. ದೇಶ ಸುತ್ತಿದ ಮೇಲೆ ಆಮೇಲೆ ಕಾಂಗ್ರೆಸ್ನ ನೇತೃತ್ವವನ್ನು ವಹಿಸ್ಕೊಂಡ್ರು. ದೇಶ ಯಾಕೆ ಸುತ್ತಿದ್ರು ಅಂತಂದ್ರೆ, ಈ ದೇಶದ ಜನರನ್ನ, ಈ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ದೇಶ ಎಲ್ಲ ಸುತ್ತಿದ್ರು. ಸುತ್ತ ಆದ್ಮೇಲೆ ಈ ಸ್ವಾತಂತ್ರ್ಯ ಚಳುವಳಿಯ ನೇತೃತ್ವವನ್ನು ವಹಿಸ್ಕೊಂಡ್ರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಪ್ರಾರಂಭ ಆಯಿತು. ಆಗ್ಲೂ ಭಾಗವಹಿಸ್ಲಿಲ್ಲ ಭಾರತೀಯ ಜನತಾ ಪಕ್ಷದವರು. ಆಗ್ಲಾರು ಭಾಗವಹಿಸ್ಬೇಕಾಗಿತ್ತಲ್ಲ, ಅಷ್ಟೊತ್ತಿಗಾಲೇ ಆರ್ ಎಸ್ ಎಸ್ ಪ್ರಾರಂಭ ಆಗಿತ್ತು, ಭಾಗವಹಿಸ್ಬೇಕಾಗಿತ್ತಲ್ಲ. ಹೆಡ್ಗೇವಾರ್ ಅವರು ಅಧ್ಯಕ್ಷರಾಗಿದ್ರು. ಅವರು ಸಾವಿರದ ಒಂಬೈನೂರ ನಲವತ್ತರವರೆಗೂ ಅಧ್ಯಕ್ಷರಾಗಿದ್ರು. ಭಾಗವಹಿಸ್ಬೋದಾಗಿತ್ತಲ್ಲ ಭಾರತೀಯ ಜನತಾ ಪಕ್ಷದವರು. ಅದರ ಬದಲು ಏನ್ ಮಾಡಿದ್ರು ಕೂಡ ಬ್ರಿಟಿಷ್ನವ್ರ ಜೊತೆ ಸೇರ್ಕೊಬಿಟ್ಟಿದ್ರು. ಈಗ ಅವರು ನಮಗೆ ರಾಷ್ಟ್ರಭಕ್ತಿಯನ್ನ ಹೇಳ್ಕೊಡ್ತಾ ಇದ್ದಾರೆ. ಆ ನಾನು ಡಕಾಯಿತರು ಅಂತ ಕರೆಯಲ್ಲ, ದೇಶಭಕ್ತರಂತೂ ಅಲ್ಲ, ದೇಶಭಕ್ತರಂತೂ ಅಲ್ಲ. ಈಗ ದೇಶಭಕ್ತ ದೇಶಭಕ್ತಿ ಬಗ್ಗೆ ಬಹಳ ಉದ್ದುದ್ದ ಭಾಷಣ ಹೊಡಿತಾರೆ, ಉದ್ದುದ್ದ ಭಾಷಣ ಹೊಡಿತಾರೆ.
ಅವರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ಬ ನಾಯಕರು ಕೂಡ ಭಾಗವಹಿಸಿರ್ಲಿಲ್ಲ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಅಥವಾ ಮಹಾತ್ಮ ಗಾಂಧೀಜಿಯವರು ಮಾಡಿದಂತ ಅನೇಕ ಚಳುವಳಿಗಳಿದ್ದಾವಲ್ಲ, ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷಕ್ಕೆ ಶುರು ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರನ್ನ ಕೊಂದಾಕ್ದವ್ರು ಯಾರು? ಆ? ಇವರ ವಂಶಸ್ಥರೇ ಆದಂತ ನಾಥುರಾಮ್ ಗೂಡ್ಸೆ ಅವ್ರನ್ನ ಇವ್ರಿಗೆ ಇಲ್ಲಿವರೆಗೆ ಇವ್ರ ಆಫೀಸ್ನಲ್ಲಿ ಆ, ಭಾರತದ ಧ್ವಜ ಇರ್ಲಿಲ್ಲ, ಗೊತ್ತಾ ನಿಮ್ಗೆ? ಆ ನ್ಯಾಷನಲ್ ಫ್ಲಾಗ್ ಇರ್ಲಿಲ್ಲ, ಆ ಇರ್ಲಿಲ್ಲ, ಬಹಳ ದಿನಗಳವರೆಗೆ ಇರ್ಲಿಲ್ಲ. ಆಮೇಲೆ ಈಗ ಹಾಕೊಂಡಿರ್ಬೇಕು ಅನ್ನೋ ಕಾಣಿಸುತ್ತೆ. ಆ ಆ ಈಗ ಹಾಕ್ಸ್ಕೊಂಡಿದ್ದಾರೆ. ಇವ್ರಿಗೆ ದೇಶಕ್ಕೆ ಸ್ವಾತಂತ್ರ್ಯ ಬರೋದು ಇಷ್ಟ ಇರ್ಲಿಲ್ಲ. ಯಾಕಂತಂದ್ರೆ ನೆಹರೂರವರು ಈ ದೇಶದ ಮೊದಲನೇ ಪ್ರಧಾನಿ ಆದರು. ಇವತ್ತೇನಾದ್ರೂ ಆಧುನಿಕ ಭಾರತದ ರೂವಾರಿ ಯಾರು ಇದ್ರೆ ಜವಾಹರ್ಲಾಲ್ ನೆಹರೂರವರು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. Not ಬಿಜೆಪಿ Vala, not Advani, not Vajpayee, ಅವ್ರು ಯಾರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು ಅಷ್ಟೇ. ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಅಂದಿನ ಜನಸಂಘ ಇತ್ತು ರಾಜಕೀಯ ಪಕ್ಷ ಬಿಜೆಪಿ ಅವ್ರದ್ದು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಬಿಜೆಪಿ ಭಾರತೀಯ ಜನತಾ ಪಕ್ಷ ಅಂತ ಆಯಿತು. ಅವು ಯಾವುದು ಕೂಡ ಆರ್ ಎಸ್ ಎಸ್ ಆಗಲಿ, ಜನಸಂಘ ಆಗಲಿ, ಆ, ಅದು ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ನಂತರ ಜನಸಂಘ ಆದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ. ಅಲ್ಲಿವರೆಗೆ ರಾಜಕೀಯ ಪಕ್ಷ ಇರಲಿಲ್ಲ ಭಾರತೀಯ ಜನತಾ ಪಕ್ಷ ಅಂತ ಅನ್ನೋದು, ಅಥವಾ ಆರ್ ಎಸ್ ಎಸ್ ಅನ್ನತಕ್ಕಂಥ ಒಂದು ಸಂಘಟನೆ ಇತ್ತು, ಆ, ಹಿಂದೂ ಮಹಾಸಭಾ ಇತ್ತು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ, ನಾವೆಲ್ಲರೂ ಕೂಡ ಕಾಂಗ್ರೆಸ್ನವರು ಅಂತಕ್ಕಂಥದ್ದೇ ಹೆಮ್ಮೆ ಪಡ್ತಕ್ಕಂಥ ವಿಚಾರ.
ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ ಕಾಂಗ್ರೆಸ್ಸು. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದಂಥವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಲಾಲ್ ಬಹದ್ದೂರ್ ಶಾಸ್ತ್ರಿ. ಸಾಮಾಜಿಕ ನ್ಯಾಯದ ರೂವಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಗರೀಬಿ ಹಠಾವೋ ಬರೀ ಸ್ಲೋಗನ್ ಅಲ್ಲ ಇದು, ನಿಜವಾಗಿ ಗರೀಬಿ ಹಠಾವೋ ಘೋಷಣೆ ಅಷ್ಟಕ್ಕೆ ಮಾ ಸೀಮಿತ ಆಗಿರ್ಲಿಲ್ಲ. ಅದಕ್ಕೆ ಬೇಕಾದಂತ ಪೂರಕವಾದಂತ ಕಾರ್ಯಕ್ರಮಗಳನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ರು. ಇಪ್ಪತ್ತು ಅಂಶದ ಕಾರ್ಯಕ್ರಮದ ರೂವಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಇವತ್ತು ಆಹಾರದಲ್ಲಿ ಸ್ವಾವಲಂಬನೆ ಬಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿಯವರು, ಜಗಜೀವನ್ ರಾಮ್ ಅವರು ಕಾರಣ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇಪ್ಪತ್ತೊಂದನೇ ಶತಮಾನಕ್ಕೆ ತಂದವರು ರಾಜೀವ್ ಗಾಂಧಿಯವರು. ಮತ್ತೆ ಇವ್ರದ್ದೇನು ಕೊಡುಗೆ? ಹ್ಮ್ ಹ್ಮ್ ಭಾರತೀಯ ಜನತಾ ಪಕ್ಷದವರು ಇವ್ರದ್ದೇನು ಇಲ್ಲ. ಇವ್ರು ಏನಪ್ಪ ಮಾಡ್ತಾರೆ, ಇವ್ರ ಸಾಧನೆ ಏನಪ್ಪ ಅಂತಂದ್ರೆ ದೇಶ ಒಡಿತಕ್ಕಂಥದ್ದು, ಸಮಾಜ ಒಡಿತಕ್ಕಂಥ ಕೆಲಸ ಮಾಡೋದು. ಈ ಜಾತಿ ವ್ಯವಸ್ಥೆ ಹುಟ್ಟಾಕ್ದವ್ರು ಯಾರು? ಇವರೇ ಅಲ್ಲ, ಇವರೇ ಹುಟ್ಟಾಕದು. ಮನುವಾದಿಗಳು ಅಂದ್ರೆ ಯಾರು? ಮನುವಾದಿಗಳು ಅಂದ್ರೆ ಯಾರು? ಮನುಸ್ಮೃತಿಯನ್ನ ಜಾರಿಗೆ ತಂದವ್ರು ಯಾರು? ಮನುವಾದಿಗಳಲ್ವಾ? ಜಾತಿ ವ್ಯವಸ್ಥೆಯನ್ನು ಹುಟ್ಟಾಕ್ದವ್ರು ಇವರೇ ಅಲ್ವಾ? ಆ? ಚಿತ್ರವರ್ಣ ವ್ಯವಸ್ಥೆಯನ್ನ ಹುಟ್ಟಾಕ್ದವ್ರೇ ಭಾರತೀಯ ಜನತಾ ಪಕ್ಷದವರು. ಯಾಕಂತಂದ್ರೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯಿಂದಲೇ ಅಸಮಾನತೆ ನಿರ್ಮಾಣ ಆಯ್ತು. ಯಾಕಂತಂದ್ರೆ ಎಲ್ರಿಗೂ ಸಮಾನ ಅವಕಾಶಗಳು ಇರಲಿಲ್ಲ. ಸಮಾನ ಅವಕಾಶಗಳು ಬಂದದ್ದು ಯಾವಾಗಪ್ಪ ಅಂತಂದ್ರೆ ಸಂವಿಧಾನ ರಚನೆ ಆದ ಮೇಲೆ.